ರಾತ್ರಿನ ಓಡ್ ಹೋಗ್ತಾರಪ್ಪ ಅವ್ರೆಲ್ಲ ನೀವ್ ಮುಂದ್ ಮನ್ನಾನು ಮಾಡ್ತೇರಿ ಏನೇನೋ ಮಾಡ್ತೇರಿ ಮತ್ ಅವರೆಲ್ಲ ಹಗಲಕ್ತ ರಾತ್ರಿ ನಿಮ್ ಎಂದ ಇರ್ತಾರ ಏನೇನೋ ಮಾಡ್ತೇರಿ ಅಂತವ್ರ ಸಲುವಾಗಿ ಯಾವ್ದು ಬೇಕಾದ್ದನ್ನ ಮಾಡ್ತರಿ ಆದ್ರೆ ನಮ್ ರೈತರ ಸಲುವಾಗಿ ಎಂಟೆಂಟು ದಿವಸ ಆದ್ರೂ ಸಹಿತ ಯಾರು ಕೇಳಕ್ಕೂ ಬರಂಗಿಲ್ಲ ನೋಡಕ್ಕೂ ಬರಂಗಿಲ್ಲ ಅಂದ್ರೆ ಏನಿದೇನೋ ಒಂದು ಬಿಡಾಡಿ ವಸ್ತು ಅಂತ ತಿಳ್ಕೊಂಡಿರೋ ಏನ ರೈತ ಅಂದ್ರೆ ಒಬ್ಬ ಅಸಹಾಯಕ ವ್ಯಕ್ತಿ ಅಂತ ತಿಳ್ಕೊಂಡಿರು ರೈತ ಅಂದ್ರೆ ಇವ್ನ ಹಿಂದ್ಯಾರದಾರ ಇವನ್ಯಾರ ಕೇಳೋರು ಅಂತ ತಿಳ್ಕೊಂಡಿರು ಹೆಂಗು ದಯವಿಟ್ಟು ಸರ್ಕಾರದ ಈ ರೀತಿ ತಿಳ್ಕೊಂಡಿದ್ರೆ ಅಂದ್ರೆ ಅದು ನಿಮ್ಮ ಮಹಾಪರಾಧ ಆ ಅಂತ ನಾನು ತಮ್ಮನ್ನು ಎಚ್ಚರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ದಯವಿಟ್ಟು ಹಾಗೆ ಮಾಡ್ಬೇಕು ನೋಡ್ರಿ ನಾನು ರಿಚಾರ್ಜ್ ಮೊಬೈಲ್ ರಿಚಾರ್ಜ್ ಮಾಡ್ಬೇಕಾತಂದ್ರೆ ಮುನ್ನೂರು ರೂಪಾಯಿ ಬೇಕಾಗ್ತಾವ್ ಮುನ್ನೂರು ರೂಪಾಯಿಗೆ ಕಬ್ ಎಷ್ಟು ಹಾಕ್ಬೇಕಾಗ್ತೈತಿ ಬೆಳಿಗ್ಗೆ ಒಂದೇ ಕಬ್ ನಂದು ಮೂರ್ ರೂಪಾಯಿ ಕಿಲೋ ಅಂತಂದ್ರ ಎಷ್ಟು ಕಬ್ ಹಾಕ್ಬೇಕು ನಾನು ಒಂದ್ ಜೋಡ್ ಬಟ್ಟೆ ಖರೀದಿ ಮಾಡ್ಬೇಕಾದ್ರೆ ನನಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಎರಡ್ ಸಾವಿರ ರೂಪಾಯಿ ಎಷ್ಟು ಕಬ್ ಹಾಕ್ಬೇಕು ಲೆಕ್ಕ ಮಾಡ್ಬೇಕ ನಮ್ಮ ಮನೆಯೊಳಗೆ ಯಾರ ಬಿ ಪಿ ಶುಗರ್ ಪೇಶೆಂಟ್ ಇದ್ರು ಅಂದ್ರೆ ತಿಂಗಳಿಗೆ ಐದಾರು ನೂರು ರೂಪಾಯಿ ಹಾಕ್ತೈತಿ ಆರ್ನೂರು ರೂಪಾಯಿ ಕಬ್ಬು ಅಂದ್ರೆ ಎಷ್ಟು ಕಿಲೋ ಮಾರಾಟ ಮಾಡ್ಬೇಕಾಗ್ತೈತಿ ಎಷ್ಟು ಕ್ವಿಂಟಲ್ ಮಾರಾಟ ಮಾಡಬೇಕಾಗ್ತೈತಿ ಅವ್ರು ತಿಳ್ಕೋರಿ ನಮ್ಮ ಹುಡುಗರು ಹುಡುಗಿಯರು ಇಲ್ಲಿ ಕುಂತೀವಿ ನೈ ಇವೆಲ್ಲ ರೈತರ ಮಕ್ಕಳು ಇವ್ರನ್ನ ಕಾಲೇಜ್ ಕಲಿಸಬೇಕಾದ್ರೂ ಒಂದು ವರ್ಷಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಲಕ್ಷ ಎರಡು ಲಕ್ಷ ಫೀ ಕೊಟ್ಟು ನಮಗೆ ಕಲಿಸ್ಬೇಕಾಗ್ತೈತಿ ಈ ಮಕ್ಕಳನ್ನ ಕಲಿಸ್ಲಿಲ್ಲ ಅಂದ್ರೆ ನಡೀದಿಲ್ಲ ಅವ್ರಿಗೆ ಎಷ್ಟು ಟನ್ ಕಬ್ಬು ಮಾರ್ಬೇಕು ನಾವು ವರ್ಷ ಆ ಕಬ್ಬಿನಾಗ ಈ ಹುಡುಗರು ಸಾಲಿ ಖರೀದಿ ನಾ ಏನೋ ಖರೀದಿ ಮಾಡ್ಬೇಕಾದ್ರೂ ನನ್ನ ಕಬ್ಬು ಮಾರೇ ನಾನು ಖರೀದಿ ಮಾಡ್ಬೇಕು ಎಲ್ಲದಕ್ಕೂ ಅದೇ ಬೇಕು ನನಗ ಆ ಕಬ್ಬಿಗೆ ನೀವು ಒಟ್ಟ ಕೇಳಂಗಿಲ್ಲ ಅದಕ್ಕೆ ಬೆಲೆ ಕೊಡಂಗಿಲ್ಲ ಅಂದ್ರೆ ರೈತ ಬದುಕುದರ ಹೆಂಗ ಯಾಕಂದ್ರೆ ಉಳಿದು ಏನೇನೋ ಮಾಡ್ತಿದ್ದವ ರೈತ ಯಾವ್ದಕ್ಕೂ ಬೆಲೆ ಇಲ್ಲ ಮಣ್ಣು ಉಳ್ಳಾಗಡ್ಡಿ ಬೆಳದ್ನಪ್ಪ ಉಳ್ಳಾಗಡ್ಡಿ ಎಲ್ಲ ಹರಿಗಿ ಬಿಟ್ಟ ಮತ್ತೊಂದು ವೇಳೆ ಬೆಳಪ್ಪ ಅದನ್ನ ಯಾರು ಕೇಳಲಿಲ್ಲ ಬಿಟ್ಟ ಈಗ ಹರಗು ಒಂದು ಯಾವ ದೇಶದಾಗ ನೀವು ಪ್ರದೇಶದಾಗ ಹೋಗ್ರಿ ಯುರೋಪಿಯನ್ ದೇಶದಾಗ ಒಂದ್ ವೇಳೆ ಹೇಳ್ದಂಗ ಮಳಿ ಬರ್ಲಾರ್ದ ಹೆಚ್ಚು ಕಡಿಮೆ ಆತಂದ್ರ ರೈತರು ಸರ್ಕಾರ ಕಡಿಂದ ರೊಕ್ಕ ವಸೂಲ್ ಮಾಡ್ತಾರ ನಿಮ್ ಮಾತ್ ಕೇಳಿ ಬಿತ್ತಿದ್ದೆ ಇದು ಬೆಳಿಲಿಲ್ಲ ಇದ್ರದ್ದು ಎಷ್ಟು ಪರಿಹಾರ ಕೊಡ್ಬೇಕು ಅಂತ ತಿಳ್ಕೊಂಡು ಅವ್ರ ಕಡಿಂದ ಪರಿಹಾರ ವಸೂಲ್ ಮಾಡ್ತಾರೆ ನಮ್ಮಲ್ಲಿ ಅಂತೂ ವ್ಯವಸ್ಥೆ ಏನ ಮಾಡಿಲ್ಲ ಇದು ಅಲ್ಲದ ನಿಮಗೇನು ಕೇಳಿಲ್ಲ ಕುಕ್ಕಟೆಯಾಗಿ ಏನು ಕೇಳಿಲ್ಲ ಆಗ್ಲೇ ಹೇಳ್ತಿದ್ರಿ ಇಲ್ಲಿ ಬೇಡ್ಲಾರ್ದ ಏನೇನೋ ಕೊಡ್ತೀರಿ ನಾವು ಹಗಲು ರಾತ್ರಿ ಶ್ರಮ ಪಟ್ಟು ದುಡ್ದೀವಿ ದುಡಿದ ವಸ್ತುವಿಗೆ ಬೆಲೆ ಕೇಳಕ್ ಹಂತೀವಿ ಅದು ಏನು ಯಾರು ನಿಮ್ ಕಿಶದಂದು ಹಾಕಿ ಕೊಡುದಿಲ್ಲ ಮತ್ತ ನೋಡ್ರಿ ಯಾರಾದ್ರೂ ಉದ್ಯಮೆದಾರರ ಹಾನಿಗೊಳಗಾದ್ರು ಅಂತಂದ್ರ ತಕ್ಷಣ ಟ್ಯಾಕ್ಸ್ ಗಳಲ್ಲಿ ಏರಿಳಿತ ಮಾಡಿ ಬ್ಯಾಲೆನ್ಸ್ ಮಾಡ್ತೇರಿ ಮಾರುಕಟ್ಟೆಯಲ್ಲಿ ಏನಾದ್ರೂ ದೊಡ್ಡ ಏರಿಳಿತಗಳು ಉಂಟಾದವು ಅಂದ್ರೆ ತಕ್ಷಣ ಟ್ಯಾಕ್ಸ್ ಹೆಚ್ಚು ಕಡಿಮೆ ಮಾಡಿ ಅದನ್ನ ಬ್ಯಾಲೆನ್ಸ್ ಮಾಡ್ತೇರಿ ಹಾಗಾದ್ರೆ ರೈತನಿಗೆ ತೊಂದರೆ ಅಂದಾಗ ನಿಮ್ಮ ಸರ್ಕಾರಗಳು ವಸೂಲು ಮಾಡ್ತಾ ಇರುವಂತ ಟ್ಯಾಕ್ಸ್ ನಲ್ಲಿ ಹೆಚ್ಚು ಕಡಿಮೆ ಮಾಡಿ ರೈತನಿಗೆ ಯಾಕೆ ರೊಕ್ಕ ಕೊಡಬಾರ್ದು ಉಳಿದಾಗೆ ಎಲ್ಲರಿಗೂ ಕೊಡ್ತೇರಿ ಉನ್ನೆಲ್ಲ ಸಂಭಾಳಿಸ್ತೀರಿ ನೀವು ಯಾಕೆ ಸಂಭಾಳಿಸೋದಿಲ್ಲ ರೈತ ಅಪರಾಧ ಮಾಡ್ಯಾನಂತಹ ಏನ್ ನಿಮಗೆ ವೋಟ್ ಹಾಕಿ ನಿಮ್ಮನ್ನು ಸರ್ಕಾರ ಒಯ್ದು ಕುಂದರ್ಸಿದ ಇದೇ ಅಪರಾಧ ಏನಂ ಅನ್ವಲ್ಲ ಯಾರಿಗಾದ್ರೂ ಮತದಾನ ಮಾಡಬೇಕು ಯಾರಿಗೆ ಈಗ ಇವ್ರಿಗೆ ಮಾಡ್ಯಾರ ನಾಳೆ ಮತ್ತೊಬ್ಬರಿಗೆ ಮಾಡ್ಯಾರ ಮಂದ್ ಮತ್ತೊಬ್ಬರಿಗೆ ಮಾಡಿದ್ರು ಅದು ಅವ್ರವ್ರ ಅಧಿಕಾರ ಮಾಡ್ತಿರ್ತಾರೆ ಯಾರೇ ಆಡಳಿತ ಪಕ್ಷದಲ್ಲಿ ಇರ್ಲಿ ಆ ಪುಣ್ಯಾತ್ಮರು ರೈತರ ಕಡೆ ಗಮನ ಕೊಡೋದು ಇವತ್ತ ರೈತನ ಸ್ಥಿತಿ ಏನಾಯ್ತಂದ್ರೆ ಎಲ್ಲನೂ ತುಟ್ಟಿ ಆಗ್ತಾ ಇರುವಾಗ ಹಗ್ ಆಗ್ತಾ ಇರೋ ವಸ್ತು ಯಾವುದು ಅಂದ್ರೆ ರೈತನ ವಸ್ತು ಯಾಕಂದ್ರೆ ಯಾವಾಗ ಅವನ್ ತರಕಾರಿ ಬೆಲೆ ಬಿದ್ದು ಹಾಕೈತು ಗೊತ್ತಿಲ್ಲ ಒಂದು ವಾರ ಇರ್ತೈತಿ ಒಂದು ವಾರದಾಗ ಹೋಗಿರ್ತೈತಿ ಯಾವಾಗ ಕಾಳಿನ ಬೆಲೆ ಬಿದ್ದು ಹಾಕೈತು ಗೊತ್ತಿಲ್ಲ ಯಾವಾಗ ರೈತನ ಕಬ್ಬಿನ ಬೆಲೆ ಕೆಡುತ್ತಾರ ಗೊತ್ತಿಲ್ಲ ಏನೇನ್ ಮಾಡ್ತಾರ ಗೊತ್ತಿಲ್ಲ ಮತ್ತ ನಮ್ಮ ಮಾಲ್ ತಗೊಂಡಿರಿ ಅದಕ್ಕೆ ರೊಕ್ಕನೂ ನೆಟ್ಟು ಕೊಡುದಿಲ್ಲ ಮೊದಲ ಕೊಡುದ ಇಪ್ಪತ್ತಾರುನೂರ್ ಇಪ್ಪತ್ತೆಂಟು ನೂರ್ ಡಿಕ್ಲೇರ್ ಮಾಡಿದವರು ಮಾಡಿದವ್ರು ಇನ್ನ ಪೂರ ರೊಕ್ಕ ಕೊಟ್ಟಿಲ್ಲ ಆ ರೊಕ್ಕ ಕೊಡ್ರಿ ಅಂತ ಕೇಳುದ್ ಅಪರಾಧ ಏನು ಕರಾರ್ ಮಾಡಿ ನಮ್ಮ ಮಾಲ್ ತಗೊಂಡಿರಪ್ಪ ನಮ್ ರೊಕ್ಕ ಬಾಕಿ ಉಳ್ದೈತಿ ಅದನ್ನ ಕೊಡು ಅಂತ ಕೇಳೋದು ನಮ್ದೇನು ಅಪರಾಧ ಏನು ಈ ರೊಕ್ಕ ಕೊಡಿಸೋ ಕೆಲಸ ಸರ್ಕಾರದವ್ರದ್ದು ಹೌದು ಅಲ್ದು ಕೊಡ್ಲಿಲ್ಲ ಅಂದ್ರ ಅವ್ರ ಕಾರ್ಖಾನೆ ಕುತ್ತಿಗೆ ಹೆಚ್ಚಗ್ರಿ ಹೆಂಗ ಓಡ್ಕೋತ ಬಂದ್ ಕೊಟ್ಟು ಹೋಗ್ತಾರ ನೋಡ್ರಿ ಅವ್ರು ಅಂದ್ರೆ ಇದ್ರ ಒಂದಾದ್ರು ಹೆಂಗೋ ರೈತನ ಕುತ್ತಿಗೆನೆ ಹೆಚ್ಚಿದ್ರಿಗೆ ಹೆಚ್ಚಂತಿರು ಹೆಂಗೋ ಇದು ಸರಿಯಲ್ಲ ರೈತ ತಾನು ದೇವರು ಸುರಿಸಿ ದುಡಿದದ್ದರ ಬೆಲೆ ಕೇಳಕತ್ತ ಇದು ಅಲ್ಲ ಎಲ್ಲವೂ ತುಟ್ಟಿ ಆಗಕತ್ತೈದು ಗೊಬ್ಬರ ವರ್ಷ ತುಟ್ಟಿ ಆಕೈತಿ ಕಳೆ ಮತ್ತೆ ಯಾವ ಔಷಧಿಗಳಾಗ್ಲಿ ಅವು ವರ್ಷ ವರ್ಷ ತುಟ್ಟಿ ಆಗಕ ಬೀಜಗಳ ಬೆಲೆ ಯಾವ ವರ್ಷದ ತುಟ್ಟಿ ತುಟ್ಟಿ ಆಗುವ ಹತ್ನಾಗ ನೀವು ಇದರ ಬೆಲೆ ಅಷ್ಟೇ ಇಟ್ರಿ ಅಂತಂದ್ರ ನಡೆಯುವುದು ಹೆಂಗ ಮಣ್ಣಿನ ಫಲವತ್ತತೆ ಕಡಿಮೆ ಆಗಿ ಪ್ರತಿ ವರ್ಷ ಗೊಬ್ಬರಗಳ ಮತ್ತೆ ಇಳದ ಕಳೆಗಳ ಖರ್ಚು ಹೆಚ್ಚಾಗಿ ಇಳುವರಿ ಕಡಿಮೆ ಆಗ್ತಾ ಇದೆ ಖರ್ಚು ಹೆಚ್ಚಾಗ್ತಾ ಇದೆ ಇಳುವರಿ ಕಡಿಮೆ ಆಗ್ತಾ ಇದೆ ಇದರ ಭಾರ ಅವನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ ಈ ಪೆಟ್ಟನ್ನೇ ಅವನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ ಅಂಥದ್ರೊಳಗೆ ನೀವೇನು ಅವನಿಗೆ ಸಹಾಯ ಸಹಕಾರಗಳನ್ನ ನೀಡದೇ ಇದ್ರೆ ರೈತ ಬದುಕೋದೆ ಹಂಗ ನಾನು ಆಗ್ಲೇ ಹೇಳಿದ್ನಲ್ಲ ಪ್ರತಿ ದಿವಸ ಇವತ್ತಿನ ದಿವಸ ಎರಡು ಸಾವಿರದ ಹದಿನೆಂಟು ಜನ ಕೃಷಿ ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇನ್ನು ಬರುವ ದಿನಗಳಲ್ಲಿ ಈ ಪ್ರಮಾಣ ಹೆಚ್ಚಾಯ್ತು ಅಂದ್ರೆ ರೈತರು ಹೋಗಾಕ್ ಹತ್ತಿದ್ರು ಅಂದ್ರೆ ಎಲ್ಲಾ ಬಿಟ್ಟು ಏನಪ್ಪ ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಬ್ಯಾಡ್ ಅಂತ ಬಿಟ್ಟು ಹೋಗಾಕ್ ಹತ್ತಿದ್ರು ಅಂದ್ರ ನಿಮ್ಮ ಕಡೆ ಐತೇನಪ್ಪಾ ಕೊಡಾಕ ನೌಕರಿ ಐತೇನು ಸರ್ಕಾರಿ ನೌಕರಿ ಎಷ್ಟ ಗೊತ್ತಾಯ್ತು ನಿಮ್ಗೆ ಕೇಂದ್ರದವ್ರದ್ದು ರಾಜ್ಯದವ್ರದ್ದು ಕೂಡ ಮೂರುವರೆ ಪರ್ಸೆಂಟ್ ಇಲ್ಲ ಮೂರ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಮೂರ್ ಮಂದಿಗೆ ನೌಕರಿ ಕೊಡ್ಲಾಕ್ ಸಾಧ್ಯ ಐತಿ ಒಂದ್ ನೂರ್ ಕೋಟಿ ಒಳಗ್ ಬರೇ ಮೂರು ಕೋಟಿ ಮಂದಿಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರಗಳು ಕೂಡ ನೌಕರಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಇನ್ನೊಂದು ಖಾಸಗಿ ನೌಕರಿಗಳಂತ ಏನದವು ನಿಮ್ಮ ಓಣ್ಯಾನು ಹಿಡ್ಕೊಂಡು ದೊಡ್ಡ ದೊಡ್ಡ ಟಾಟಾ ಬಿರ್ಲಾ ರಿಲಯನ್ಸ್ವ್ರ ತನಾನು ಅಂಬಾನಿ ಅಡಾಣಿಯವ್ರವರೆಗೆ ಏನ್ ಖಾಸಗಿ ನೌಕರಿ ಅದಾವ ಅವು ಮೂರ್ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಅದಾವ ಅಂದ್ರೆ ಎಲ್ಲ ಕೂಡ ಏಳು ಪರ್ಸೆಂಟ್ ನೂರಕ್ಕೆ ಏಳು ಮಂದಿಗೆ ಮಾತ್ರ ನೌಕರಿ ಅದಾವ ಈ ದೇಶದೊಳಗೆ ಅದಕ್ಕಿಂತ ಹೆಚ್ಚು ನೌಕರಿ ಕೊಡುವಂತ ಸಾಮರ್ಥ್ಯ ಯಾರಿಗೂ ಇಲ್ಲ ನೂರಕ್ಕ ನಲವತ್ತೆರಡು ಮಂದಿಗೆ ನೌಕರಿ ಕೊಡುವ ಸಾಮರ್ಥ್ಯ ಕೇವಲ ಕೃಷಿ ಕ್ಷೇತ್ರದೊಳಗೆ ಸರ್ಕಾರದವರು ನೀವು ಅಬ್ಜಾಯ್ ರೂಪಾಯಿ ಖರ್ಚು ಮಾಡಿ ಏಳು ಮಂದಿಗೆ ನೌಕರಿ ಕೊಡ್ತೇರಿ ಇವ ಯಾರ್ದು ಒಂದು ದುಡ್ಡು ತಿನ್ನಲಾರ್ದು ಯಾರ ಕಡಿಂದ ಏನು ತಗೊಳ್ಲಾರ್ದ ನಲವತ್ತೆರಡು ಪರ್ಸೆಂಟ್ ಮಂದಿಗೆ ನೌಕರಿ ಕೊಟ್ಟಾನ ಕೃಷಿ ಕ್ಷೇತ್ರದ ಮನುಷ್ಯ ನಲವತ್ತೆರಡರಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ ಅವ್ರಿಗೆ ಉದ್ಯೋಗ ವ್ಯವಸಾಯ ಕೊಟ್ಟ ಇವ ನೀವು ಯಾವುದೇ ದೊಡ್ಡ ದೊಡ್ಡ ಉದ್ಯೋಗ ವ್ಯವಸಾಯ ಮಾಡ್ತಾರಲ್ಲ ಎಲ್ಲರಿಗೂ ಸಹಿತ ಮಾಲನ್ನ ಪೂರೈಸುವವ್ರು ಯಾರಾದ್ರೂ ಇದ್ರು ನಮ್ಮ ರೈತರು ಬೇಸವ ಮೂಲ ಆಧಾರವಾ ಏನವ್ರು ಬೇರೆ ಕತ್ತರಿಸ್ಬೇಕಂತಿರೋ ಹೆಂಗು ನೀವು ಈ ರೈತನ ಬೇರು ಕತ್ತರಿಸಿದ್ರಿ ಅಂದ್ರೆ ನೀವ್ ಹೆಂಗ್ ಉಳಿಯವರು ಅಂದ್ರ ಗಿಡದ ಮ್ಯಾಗ ಕುತ್ಕೊಂಡು ಕೆಳಗ ಬೇರು ಕತ್ತರಿಸ ಕತ್ತಿರಿ ನೀವು ಈಗ ಸರ್ಕಾರದವ್ರು ಮಾಡೋ ಕೆಲಸ ಏನಂದ್ರೆ ಇವರ ಗಿಡ ಏರ್ಸಾರ ರೈತರೆಲ್ಲರೂ ಕೂಡಿ ಗಿಡ ಏರ್ಸಾರ ಸರ್ಕಾರ ಅನ್ನು ಗಿಡದ ಮ್ಯಾಗ ಏರ್ ಕುಂತೈತಿ ಈಗ ಅವ್ರು ನಾವು ಯಾವ ಗಿಡದ ಮ್ಯಾಗ ಕುಂತೀವಿ ಅದರೂ ಬೇರೆ ಕತ್ತರಿಸ್ತೀವಿ ಅನ್ನೋ ಗುತ್ತಿ ಸೈತಿ ಇವ್ರಿಗೆ ಐತೋ ಇಲ್ಲೋ ಅಂತ ಅನಿಸ್ತೈತಿ ಎಂಟು ದಿವಸ ಆದ್ರೂ ಈ ಕಡೆ ಹೊಳೆ ನೋಡೋಂಗಿಲ್ಲ ಅಂದ್ರೆ ನೀವು ಬೇರು ಕತ್ತರಿಸ ಕತ್ತೇರಿ ಈ ಬೇರ್ ಕತ್ತರಿಸಿದ್ರಂದ್ರ ಈ ಗಿಡ ಅನ್ನೋ ಖಬರ ನಿಮ್ಗೆ ಐತೆ ಇಲ್ಲೋ ಅಂತ ನಾನು ಕೇಳ್ತೇನೆ ದಯವಿಟ್ಟು ವಿಚಾರ ಮಾಡಿ ರೈತ ಹೋದ ಅಂದ್ರೆ ಇನ್ನೇನ್ ಮಾಡ್ತಾನೆ ನೀವು ರೈತ ಈ ಒಕ್ಕಲತನದಿಂದ ತನದಿಂದ ಸರ್ದ್ ಮಗಲ್ಕಂತಂದ್ರೆ ಆಗ್ಲೇ ಯಾರೋ ಹೇಳಿದ್ರಲ್ಲ ಮಣ್ಣು ತಿನ್ನು ಪಾಳೆ ಬಂದಿತ್ತು ನಿಮ್ಗೆ ಕಂಪ್ಯೂಟರ್ ಗಳು ಏನ್ ಕೊಡುವುದನ್ ತಿನ್ನಾಕ ಉಣ್ಣಾಕ ಏ ಕಂಪ್ಯೂಟರ್ ಹಾಕಿದ ಕುಳ್ಳೆ ಒಂದಿಟ್ಟು ರೊಟ್ಟಿ ರೊಟ್ಟಿ ತಯಾರಾತು ಜ್ವಾಳ ತಯಾರದು ಗೋಧಿ ತಯಾರದು ಹಿಂಗೇಂದ್ರೆ ಹಾಗೆ ಜಗತ್ನಾಗ ಏನ್ ಬೇಕಾದ ತಯಾರಾಗಬಹುದು ಕಂಪ್ಯೂಟರ್ದಾಗ ಆಫೀಸಿನಾಗ ಕಾಗದಾಗ ಬರ್ದ್ರ ಏನ್ ಬೇಕಾದ ತಯಾರು ಹೌದು ಆದ್ರೆ ಉಣ್ಣಾಗ ರೊಟ್ಟಿ ನುಚ್ಚ ಬ್ಯಾಳಿ ಅಕ್ಕಿ ಒಂದಾಗ ರೈತ ದುಡಿದ್ರೆ ತಯಾರಾಗ್ತಾವ್ ಇರ್ಲಿಲ್ಲ ಅಂದ್ರೆ ಏನು ತಯಾರಾಗುವುದಿಲ್ಲ ಅದಕ್ಕೆ ತಾವು ದಯವಿಟ್ಟು ಸರ್ಕಾರದವ್ರು ಗಮನ ವಹಿಸ್ಬೇಕು ಆಮೇಲೆ ತಾವೂ ಸಹಿತ ಈ ಅಂದೋನ್ನ ಏನಿದೆ ಅಲ್ಲ ಇದನ್ ಬಹಳ ಚೆನ್ನಾಗಿ ನಡೆಸ್ಕೊಂಡು ಬಂದಿರಿ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಿದ್ವಿ ಯಾಕಂತಂದ್ರ ಇದನ್ನ ಯಾವಾಗ ಯಾರು ದಿಕ್ ತಪ್ಪಿಸ್ತಾರೆ ಹೇಳಾಕ್ ಬರುದಿಲ್ಲ ಏನೈ ನೋಡ್ರಿ ದಡ ಜನ ದಿಕ್ ತಪ್ಪಿತಿಲ್ಲ ನಾವು ಮಾತನಾಡುವ ಆವೇಶದೊಳಗೆ ಒಂದು ಶಬ್ದ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಇವ್ರೇನ್ ನಮ್ಮ ಅಣ್ಣಗಳು ಮುಂದೆ ತರಲ ಇವ್ರು ಯಾವಾಗ ದಿಕ್ ತೋರಿಸ್ತಾರ ನಾವು ಹಗಲು ರಾತ್ರಿ ಸಹಿತ ನಿಮ್ ಜೊತೆ ಇದ್ದು ನಿಮ್ಮನ್ನೆಲ್ಲ ಆಗಲೇ ಇಲ್ಲಿನ ಕಳಕಳಿಯಿಂದ ನಮ್ಮ ಊರು ಮಾತಾಡ್ತಿದ್ರು ಮೀಡಿಯಾದವ್ರು ಒಬ್ಬ ರೈತ್ನ ಮಾತಾಡ್ತಾನ ಅವ್ರು ಮಾತಾಡ್ತಿದ್ರು ಒಬ್ಬ ರೈತ್ ನೀವು ಮಾತಾಡ್ಲಿಕ್ಕಿಲ್ಲ ಆ ರೀತಿ ನಿಮ್ಮ ಪರವಾಗಿ ಅವ್ರ ಪ್ರಶ್ನೆಗಳನ್ನ ನಮಗ್ ಕೇಳ್ತಿದ್ರು ಅಷ್ಟು ಹಗಲು ರಾತ್ರಿ ದುಡಿಯುವಂತವ್ರಿಗೆ ಇವ್ರಿಗೆ ನೀವು ಇಲ್ಲಿ ಇಲ್ಲಿಯವ್ರು ತೋರ್ಸಂಗಿಲ್ಲ ಅಲ್ಲಿ ಅವ್ರ ತೋರಿಸಿವ ಅವರು ಮುದ್ದಾಮಾಗಿ ಮುದ್ದಮಿಲ್ಲ ಏನೋ ಯಾರ ಅವ್ರಿಗೆ ಒಬ್ಬರು ಫೋನ್ ಮಾಡಿರ್ತಾರ ಅವ ಹಿಂದಿ ನೋಡವ ಹೇಳಿರ್ತಾನ ನಾವ್ ಕನ್ನಡ ನೋಡೋರು ಕೇಳಿರ್ತೀವಿ ಒಂದರ ಹೆಚ್ಚು ಕಡಿಮೆ ಆಗ್ತಾವು ಒಂದು ಮಾತು ನಿಂದನು ಸಹಿತ ದಿಕ್ಕು ತಪ್ತೈತಿ ಅವ್ರ ದಡನ ಕೈ ಎತ್ತೇ ನಿಮಿಷ ಏನ್ರಿ ಹಗಲು ರಾತ್ರಿ ನಿಮ್ ಕೂಡ ನಾವು ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಬಂದೀವಿ ಇದು ಬಹಳ ಸುಲಭದ ಕೆಲಸ ಅಲ್ಲಿ ನಿಮ್ಗೆ ಹೇಳ್ತೀನಿ ಮೀಡಿಯಾದವ್ರದು ನಿಮ್ಗ ನಮ್ ಮುಂದೆ ನಿಂತು ನೋಡಾಕ ಅವ್ರು ಚಂದ ಕಾಣ್ತಾರ ಅವ್ರಿಗೆ ಮನ್ಯಾಗ ಹುಡುಗರು ಫೋನ್ ಮಾಡ್ತಿರ್ತಾವ್ ನೀವು ಹೋಗೋ ಉಂಡು ಬರ್ತೀರಿ ಮನೆಗೆ ಹೋಗ್ಯ ಜರ ಹೌದಿಲ್ಲ ಕುಂಡ್ಯಾಗ ಇವು ಅದಾವು ಪಟ್ಪಟಿ ಹೋಗಿರಪ್ಪ ಹೋಗಿ ಉಂಡು ಬರ್ತೀವಿ ಅಂತಾರೆ ಮಾರಿ ನೋಡ್ ಬರ್ತೀರ ಅವರಲ್ಲಿ ಎಲ್ಲಾನು ಹತ್ತ ಅವರೆಲ್ಲ ಹೋಗ್ಬೇಕು ಬೆಂಗಳೂರಿಗೆ ಅವರೆಲ್ಲ ಹೋಗ್ಬೋಕ್ ಬೆಳಗಾವಕ್ಕೆ ಹಗಲು ರಾತ್ರಿ ಪಾಪ ನಮ್ಕಿಂತ ಸಣ್ಣಾಗಿ ಅವರು ಮೀಡಿಯಾದವ್ರು ಕೆಲಸ ಮಾಡ್ತಾರೆ ಅದಕ್ಕೆ ಒಂದ್ ಸಣ್ಣ ಮಾತಿನಿಂದನು ಸಹಿತ ಈ ಆಂದೋಲನ ಐತಲ್ಲ ಇದು ದಿಕ್ ತಪ್ಪು ಸಂಭವ ಐತಿ ನೀವು ನೋಡ್ಬೇಕು ಸಿಂಗೂರ್ ಬಾರ್ಡರ್ ಮ್ಯಾಗ ಆಂದೋಲನ ಮಾಡಿದ್ರು ವರ್ಷಗಟ್ಲೆ ಮಾಡಿದ್ರು ಯಾರೇ ಎಂಥ ಪ್ರಯತ್ನ ಮಾಡಿದ್ರು ಸಹಿತ ಅದನ್ನ ದಿಕ್ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ ಆ ರೈತರು ಆ ರೀತಿಯಿಂದ ಸಂಘಟಿತರಾಗಿದ್ರು ಅಥವಾ ಮುತ್ತ ಏನೋ ಯೋಜನೆಗಳನ್ನ ಹಾಕೊಂಡಿದ್ರು ನಮ್ಮ ಹಿರಿಯರಿಗೆ ಎಲ್ಲರಿಗೂ ವಿನಂತಿಸ್ಕೊಳ್ತೇನೆ ತಾವು ಇದು ಬೇಗ ಪರಿಹಾರ ಕಾಣದೇ ಇದ್ರೆ ಇದನ್ನ ದೀರ್ಘ ಕಾಲದವರೆಗೆ ತಗೊಂಡು ಹೋಗುವ ದೃಷ್ಟಿಯಿಂದ ನಾವು ಸಂಘಟಿತರಾಗಿರ್ಬೋಕ ಯಾಕಾಗೋದ್ ಹೇಳ್ರಿ ಏನಾಗಿತ್ತಂತ